Audio Jungle.
ಮಧ್ಯದಲ್ಲಿ ಸೈಡ್ ಬಿಡಿ.
ಎಸ್ ಎಲ್ ಭೈರಪ್ಪನವರು ಸರಸ್ವತಿ ಸನ್ಮಾನ್ ಮತ್ತು ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದು ನಾಡಿನಾದ್ಯಂತ ಅವರದೇ ಆದ ಬರವಣಿಗೆಯನ್ನು ಬರೆದು ಅವರದೇ ಆದಂತಹ ಕಾದಂಬರಿಯ ಮೂಲಕ ನಾಡಿಗೆ ಹೆಸರಾದಂಥವರು, ನೇರ ನುಡಿಯ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವರು ಮತ್ತು ನಾಡಿಗೆ ಹುಟ್ಟೂರಿಗೆ ನೀರಾವರಿಯಿಂದ ಹಿಡಿದು ಹಲವಾರು ಸೌಲಭ್ಯ ತಂದಂಥವರು, ಅಪ್ರಥಮ ದೇಶಭಕ್ತರು. ಇವರು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತಾ ಅಶೋಕಣ್ಣವರು ಒಂದು ನಿಮಿಷದಲ್ಲಿ ಮಾತಾಡಬೇಕು ಅಂತ ಯುವರಾಜ್ ಅವರು, ಯುವರಾಜ್ ಪುಷ್ಪಾರ್ಚನೆ ಮಾಡಿ.
ಕನ್ನಡದ ಕಂಪನ್ನ ರಾಷ್ಟ್ರಾದ್ಯಂತ ಪ್ರಸರಿಸಿದಂಥ ನಮ್ಮೆಲ್ಲರ ಸುದೈವದಿಂದ ಚನ್ನರಾಯಪಟ್ಟಣದಲ್ಲಿ ಹುಟ್ಟಿ ಚನ್ನರಾಯಪಟ್ಟಣದ ಎಸ್ ಎಲ್ ಭೈರಪ್ಪ ಸರ್ ಅವರ ಶಿವೈಕ್ಯರಾಗಿದ್ದಾರೆ. ಇನ್ನೂ ಒಂದು ಕಡೆ ಅವರು ಬರೆದಂಥ ಕಾದಂಬರಿಗಳು ಚರ್ಚೆಗೆ ಭಾಸವಾಯಿತು. ಆದರೆ ಆ ಸನ್ಮಾನ ಪ್ರಶಸ್ತಿ ಬಂದ ಸಂದರ್ಭದಲ್ಲಿ ಅವ್ರ ಮನೆಗೆ ಹೋದಾಗ ನನ್ನ ಹುಟ್ಟಿದ ಊರಿಗೆ ಕೆರೆಗಳಲ್ಲಿ ನೀರು ತುಂಬಿಸುವಂಥ ಕೆಲಸ ನಾನು ಮಾಡಬೇಕು ಅಂತ ಕೇಳ್ಕೊಂಡ್ರು. ನಿಜವಾಗ್ಲೂ ಇದೊಂದು ದೊಡ್ಡ ಶ್ಲಾಘನೀಯವಾದಂಥ ಕೆಲಸ. ಕೆಲವೊಬ್ಬ ಸಾಹಿತಿ ಸಾಹಿತ್ಯದ ಬಗ್ಗೆ ಮಾತಾಡ್ತಾನೆ, ಆದರೆ ತನ್ನ ಊರಿನ ದುಃಖ ದುಮ್ಮಾನಗಳನ್ನ, ನೋವನ್ನ, ಸಂಕಟವನ್ನ ಸ್ಪಂದಿಸುವಂಥ ಭಾವನೆಗಳು ಬಹಳಷ್ಟು ಕಡಿಮೆ ಸಾಹಿತ್ಯದಲ್ಲಿ. ಇವತ್ತು ಸಾಹಿತ್ಯದಲ್ಲಿರುವಂತಹ ಭೈರಪ್ಪ ಸರ್ ಅವರು ತನ್ನ ಹುಟ್ಟಿದ ಊರಿಗೆ ನೀರನ್ನು ಕೊಟ್ಟು ಭಗೀರಥ ಅಂತ ಹೆಸರು ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಅವರೊಂದು ಶ್ಲಾಘನೀಯವಾದ ಇತಿಹಾಸ, ಇತಿಹಾಸ ಇತಿಹಾಸದಲ್ಲಿ ಅಪರೂಪ ಅಂತ ನಾನು ಕೂಡ ಭಾವಿಸ್ತಾ, ಅವ್ರು ನಿಜವಾಗ್ಲೂ ಅವರ ಕಾದಂಬರಿಗಳು ಉತ್ಕೃಷ್ಟವಾದಂಥ ಕಾದಂಬರಿಗಳು. ರವೀಂದ್ರನಾಥ್ ಟ್ಯಾಗೋರ್ ಅವರು ಹೇಗೆ ನೊಬೆಲ್ ಪ್ರಶಸ್ತಿ ಬಂತು, ಆ ಭಾಷೆ ಎಲ್ಲೋ ಒಂದ್ ಕಡೆ ಕನ್ನಡಕ್ಕೆ ಕುವೆಂಪುರವರಿಗೆ, ದ ರಾ ಬೇಂದ್ರೆ ಅವರಿಗೆ, ಮತ್ತೆ ಭೈರಪ್ಪ ಸರ್ ಅವರಿಗೆ ಎಲ್ಲೋ ಒಂದ್ ಕಡೆ ನೊಬೆಲ್ ಪ್ರಶಸ್ತಿ ಕೊಡುವಲ್ಲಿ ವಂಚನೆ ಆಗಿದೆ ಅಂತ ಕೂಡ ಭಾವಿಸ್ತೀವಿ. ಈ ಮೂರು ಜನರು ಕೂಡ ಕನ್ನಡದ ದಿಗ್ಗಜರು. ಈ ಮೂರು ಜನರಿಗೆ ಭಾಷೆ ಕೊಡೋಕ್ಕಾಗ್ಲಿಲ್ಲ. ಬಹುಶಃ ಎಲ್ಲೋ ಒಂದ್ ಕಡೆ ಆ ಸಾಹಿತ್ಯ ಲೋಕದಲ್ಲಿ ಸೋತಿದೆ ಅಂತ ಭಾವಿಸ್ತಾ ನಾವೆಲ್ಲ ಕೂಡ ಭೈರಪ್ಪರವರ ಸಾವಿಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಚನ್ನರಾಯಪಟ್ಟಣದ ಮತ್ತೊಮ್ಮೆ ಹುಟ್ಟಿ ಬಂದು ಸಾಹಿತ್ಯ ಲೋಕದ ಚರಿತ್ರೆಯಲ್ಲಿ ಸುವರ್ಣಾಕ್ಷರದಲ್ಲಿ ಬರೆಯುವ ದಿನಗಳಾಗ್ಲಿ ಅಂತ ಆಶಿಸ್ತಾ ಭಾವಿಸ್ತಾ ಅವರ ಕುಟುಂಬಕ್ಕೆ ಈ ನೋವನ್ನು ತಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಭಾವಿಸ್ತಾ ಭಗವಂತನ ಲೀನವಾಗಿರುವಂಥ ಭೈರಪ್ಪ ಸರ್ ಅವರಿಗೆ ದೇವರು ಸ್ವರ್ಗ ಪ್ರಾಪ್ತಿಯಾಗಲಿ ಅಂತ ಭಾವಿಸ್ತಾ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.
ಈ ವೇದಿಕೆ ಕಾರ್ಯಕ್ರಮ ಮುಕ್ತಾಯ ಮಾಡಿ ನುಡಿ ನಮನವನ್ನ ನಮ್ಮ ಮಂಜು ಅವರು, ಅಜ್ಜನಹಳ್ಳಿ ಪ್ರೇಮ್ ಅವರು, ಮಾದೇವಣ್ಣವರು ಮುಂದುವರಿಸ್ತಾರೆ. ಬಂಧುಗಳೇ, ಈ ಸಂದರ್ಭಕ್ಕೆ ಸಾಕ್ಷಿಯಾಗಿ ತಾಲೂಕಿನ ಒಂದು ಶ್ರದ್ಧಾಂಜಲಿ ಸಭೆಗೆ ಆಗಮಿಸಿದಂತ ಮಾಜಿ ಶಾಸಕರು, ಸರಳರು, ಸಜ್ಜನರು ಪುಟ್ಟೇಗೌಡ ಸರ್ ಅವರಿಗೆ ಅಭಿನಂದನೆಗಳು. ಹಾಗೆ ಬಿಡುವಿಲ್ಲದ ಸಮಯದಲ್ಲಿ ನಮ್ಮೊಟ್ಟಿಗೆ ಬಂದಂತ ಶಾಸಕರ ಶ್ರೀಮತಿಯವರು, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರು, ಅವರು ಕೂಡ ತಮ್ಮ ಅಭಿಪ್ರಾಯ ತಿಳಿಸಿದ್ದಾರೆ. ಅವರು ಕೂಡ ಅಭಿನಂದನೆ ಸಲ್ಲಿಸಿದ ಮತ್ತು ನಾ ಧನ್ಯವಾದಗಳನ್ನು ಹೇಳ್ತಾ ನಾರಾಯಣ್ ಸರ್ ಅವರಿಗೆ, ಬಿಜೆಪಿ ಮುಖಂಡರಾದ ಗಿರೀಶ್ ಅವರಿಗೆ, ಒಂಚಟಲ್ಲಿ ಗಿರಿರಾಜ್ ಅವರಿಗೆ, ಚಂದ್ರಕಲ್ಯಾಣ್ ಅವರಿಗೆ, ಕೆಂಪು ಬೆಳಗುಲಿ ಕೆಂಪಯ್ಯನವರಿಗೆ ನಾವು ಯಾಕೆ ಇವ್ರು ನೆನೆಸ್ತೀವಿ ಅಂದ್ರೆ, ಬಹುಶಃ ಭೈರಪ್ಪನವ್ರ ನಂತರದಲ್ಲಿ ನೀವೆಲ್ಲ ನಮಗೊಂದು ಆಸ್ತಿ. ನಾರಾಯಣಣ್ಣ, ಚಂದ್ರು ಕಲ್ಯಾಣ ಸರ್, ಬೆಳಗುಲಿ ಕೆಂಪಯ್ಯನವರು, ಮತ್ತೆ ಮೇಟಿಕೆರೆ ಹಿರಿಯಣ್ಣವರು, ಒಂಚಟಲ್ಲಿ ಗಿರಿರಾಜ್ ಸರ್ ಅವರು, ನಲ್ಲೂರು ಪ್ರಸಾದ್ ಅವರು, ಎಲ್ಲ ಹಲವಾರು ನಮ್ಮ ಮಾದೇವಣ್ಣವರು, ಕಲಾವಿದರಾದ ಸೋಮಶೇಖರ್ ಅವರು, ಮಂಜು ಅವರು, ಪ್ರೇಮ ಮತ್ತೆ ನಮ್ಮೆಲ್ಲ ತಾಲೂಕಿನ ಪ್ರತಿಭೆ. ದಯಮಾಡಿ ಪ್ರತಿಭೆ ಮುಗಿಬಾರ್ದು. ಸಾಹಿತ್ಯವನ್ನು ನಾವಿವತ್ತು ಮಾತಾಡಿ ಹೋಗೋದಲ್ಲ, ಇದ ಈ ಮುಂದುವರ್ತಕ್ಕಂಥ ಮುಂದಿನ ಪೀಳಿಗೆ ತಲುಪ್ತಕ್ಕಂಥ ವ್ಯವಸ್ಥೆಯನ್ನ ಮಾಡೋಣ. ಇಲ್ಲಿ ಎಲ್ಲ ಪತ್ರಕರ್ತ ಸ್ನೇಹಿತರು ಕೂಡ ಬಹಳ ಸಮಾಧಾನದಿಂದ ಬಿಡುವಿಲ್ಲ ಸಮಯದಲ್ಲಿ ಕೂತಿದ್ದಾರೆ. ನಿಮಗೆ ರೈತ ಸಂಘದ ಎಲ್ಲ ಮುಖಂಡರಿಗೆ, ಸಾರ್ವಜನಿಕರಿಗೆ, ಬಂಧು ಭಗಿನಿಯರಿಗೆ ಹೃದಯ ತುಂಬಿದ ಅಭಿಮಾನದ.
ಹೆಮ್ಮೆಯ ಸುಪುತ್ರರು ಇವತ್ತು ಇನ್ನಿಲ್ಲ ಅನ್ನುವಂತಹ ವಿಷಯ ನಿಜವಾಗ್ಲೂ ಕೂಡ ನಮ್ಮೆಲ್ಲರಿಗೂ ಕೂಡ ಬಹಳಷ್ಟು ಬೇಸರದ ಸಂಗತಿ, ಬಹಳ ದುಃಖವಾದಂಥದ್ದು. ಏಕೆಂತಂದರೆ ಅವರು ಕನ್ನಡ ಸಾಹಿತ್ಯದ ಅಗ್ರಗಣ್ಯ ಶಿಲ್ಪಿ ಅಂತಾನೆ ಹೇಳ್ಬೋದು. ಜೊತೆಗೆ ಅವರ ಒಂದು ಕಾದಂಬರಿಗಳು ಬಹುಶಃ ಮುಂದಿನ ಪೀಳಿಗೆಗೂ ಕೂಡ ಬಹಳಷ್ಟು ಪ್ರೇರಣೆಯಾಗಿ ಇರುವಂಥದ್ದು. ಜೊತೆಗೆ ಅವರ ಒಂದು ಆದರ್ಶಗಳನ್ನು ಕೂಡ ಪಾಲನೆಯನ್ನ ಮಾಡತಕ್ಕಂಥದ್ದು ಬಹಳ ಮುಖ್ಯವಾಗಿ ಇರುವಂಥದ್ದು. ಬಹುಶಃ ಅವರ ಒಂದು ಬರಹಗಳಲ್ಲಿ ನಿಜವಾಗ್ಲೂ ಕೂಡ ಬಹಳಷ್ಟು ವಿಶೇಷತೆಯನ್ನ ಕಂಡಿರುವಂಥದ್ದು. ಏಕೆಂತಂದ್ರೆ ಆಳವಾದ ಸಂಶೋಧನೆ ಇರ್ಬೋದು, ತಾತ್ವಿಕ ಚಿಂತನೆ ಇರ್ಬೋದು, ಜೊತೆಗೆ ಸಮಾಜದ ಒಂದು ನಿಜವಾದ ಚಿತ್ರಣವನ್ನ ನಾವು ಕಾಣುವಂಥದ್ದು. ಬಹುಶಃ ಆ ಅವರ ಒಂದು ಕಾದಂಬರಿಗಳಲ್ಲಿ ಎಲ್ಲ, ಯಾಕೆಂದ್ರೆ ನಮ್ಮ ಒಂದು ಭಾರತೀಯ ಸಂಸ್ಕೃತಿಯನ್ನ, ಇತಿಹಾಸವನ್ನ, ಜೊತೆಗೆ ಮಾನವನ ನೈಜ ಬದುಕನ್ನ, ಜೊತೆಗೆ ಇನ್ನೂ ಬಹಳಷ್ಟು ಮೌಲ್ಯಗಳನ್ನ ಬಹಳಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಚಿತ್ರಿಸಿದಂತಹವರು. ನಿಜವಾಗ್ಲೂ ಕೂಡ ಬಹಳ ಒಂದು ಹೆಮ್ಮೆಯ ವಿಷಯ.
ಆದ್ರಿಂದ ನಿಜವಾಗ್ಲೂ ಕೂಡ ಇವತ್ತು ಅವರು ಇನ್ನಿಲ್ಲ ಅಂತಕ್ಕಂಥದ್ದು ಬಹಳಷ್ಟು ನಿಜವಾಗ್ಲೂ ಕೂಡ ಒಂದು ಬೇಸರವಾಗಿ ಇರ್ತಕ್ಕಂಥದ್ದು. ಬಹುಶಃ ಈ ತಾಲೂಕಿನಿಂದ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಕೂಡ ಹೆಸರನ್ನ ತೆಗೆದುಕೊಂಡೋಗಿ ಪ್ರಶಸ್ತಿಗಳನ್ನ ಗಳಿಸ್ಕೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮ್ಮೆಲ್ಲರಿಗೂ ಕೂಡ ಒಂದು ಒಂದು ಕಡೆ ಹೆಮ್ಮೆಯ ವಿಷಯ. ಈ ತಾಲೂಕಿನ ನಮ್ಮ ಜನರಿಗೆ ಅದು ಒಂದು ಹೆಮ್ಮೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನನಗೂ ಕೂಡ ಒಂದು ಸೇವೆ ಮಾಡುವಂತಹ ಸೌಭಾಗ್ಯ ನನಗೆ ದೊರಕಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನನ್ನ ಜೀವನದಲ್ಲಿ ಮರೆಯಕ್ಕೆ ಆಗದೇ ಇರ್ತಕ್ಕಂತಹ ದಿನ ಅಂತ ನಾನು ಭಾವಿಸ್ತೇನೆ. ಯಾಕೆಂದ್ರೆ ಅವರಿಗೆ ನನ್ನ ಕೈಯಾರೆ ಒಂದು ಕ್ಯಾರೆಟ್ ಹಲ್ವವನ್ನ ಮಾಡ್ಕೊಡುವಂಥದ್ದು ದೊರಕಿದ್ದು ನಿಜವಾಗ್ಲೂ ಕೂಡ ನನ್ನ ಯಾವುದೋ ಪೂರ್ವ ಜನ್ಮದ ಪುಣ್ಯ ಅಂತ ನಾನಾದ್ರೂ ಕೂಡ ಭಾವಿಸಿ ಅವರ ಒಂದು ಪಾದಗಳು ನಮ್ಮ ಮನೆಗೆ ಬಂದಂಥದ್ದು ಬಹುಶಃ ದೇವರೇ ನಮ್ಮ ಮನೆಗೆ ಬಂದಂತಾಯ್ತು. ನಿಜವಾಗ್ಲೂ ಕೂಡ ಇದನ್ನ ಎಂದೂ ಕೂಡ ಮರೆಯೋದಕ್ಕೆ ಸಾಧ್ಯ ಆಗೋಲ್ಲ. ಯಾಕೆಂದ್ರೆ ಇವತ್ತು ಸಾಹಿತಿಗಳಾಗಿ, ಕಾದಂಬರಿಗಾರಾಗಿ ಇವತ್ತು ನೀರಾವರಿ ಯೋಜನೆ ರೈತರಕ್ಕೆ ಬಗ್ಗೆ ಚಿಂತನೆಯನ್ನ ಮಾಡಿ ಸರ್ಕಾರಕ್ಕೆ ಒತ್ತಡವನ್ನು ಮಾಡಿದಂತಹ ಮಹಾನ್ ಪುರುಷರವರು. ನಿಜವಾಗ್ಲೂ ಕೂಡ ಅವರ ಒಂದು ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತ ನಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡೋಣ. ನಮಸ್ಕಾರ.
ನಿನ್ನೆ ಕೂಡ ಸನ್ಮಾನ್ಯ ಶಾಸಕರ ನೇತೃತ್ವದೊಳಗೆ ಶ್ರದ್ಧಾಂಜಲಿ ಅರ್ಪಿಸಿತ್ತು. ಇವತ್ತು ಎಲ್ಲರೂ ಸೇರಿ ಮುಂದುವರಿಸಿದ್ದೀವಿ. ಕವಿ ಎಂಬರು ಎಲ್ಲರ ಮನೆ ಮುಂದೆ ಬೆಳೆಯುವ ಹಿರೇ ಹೂವಲ್ಲ, ಕೆಲವೇ ಕೆಲವು ಜನರ ಮನೆ ಮುಂದೆ ಬೆಳೆಯುವಂಥ ಮಂದಾರ ಪುಷ್ಪ ಅಂತ ಒಂದು ಕಡೆ ಕವಿಗಳು ಹೇಳ್ತಾರೆ. ಹಾಗೆ ನಮ್ಮ ಎಸ್ ಎಲ್ ಭೈರಪ್ಪನವರು ಕೆಲವೇ ಕೆಲವು ಮಹೋನ್ನತ ಕವಿಗಳಲ್ಲಿ ಅವರು ಒಬ್ಬರು ಕಾದಂಬರಿಕಾರರು. ಸೊ ಹಲವಾರು ಕಾದಂಬರಿಗಳನ್ನು ಬರೆದು ಕನ್ನಡ ಸಂಸ್ಕೃತಿ ಏನಿದೆ, ಕನ್ನಡ ಸಾಹಿತ್ಯವನ್ನು ಅತ್ಯಂತ ಶ್ರೀಮಂತಗೊಳಿಸಿದವರಲ್ಲಿ ನಮ್ಮ ಚನ್ನರಾಯಪಟ್ಟಣದವರು, ಸಂತೆ ಶಿವಾರದವರು ಅನ್ನೋದು ಭಾಳ ಹೆಮ್ಮೆಯ ಸಂಕೇತ. ಯಾವುದೇ ಒಬ್ಬ ಕವಿ ಬರೆದಾರು ಅಂತ ಅಂದರೆ ಅದರ ಬಗ್ಗೆ ಪರ ಮತ್ತು ವಿರೋಧ ವಿಮರ್ಶೆಗಳು ಸಹಜ. ಅದ ಅದು ಸಹೃದಯ ಓದುಗರಿಗೆ ಅವರು ಕವಿಗಳು ಏನಂತ ಕರೀತಾರೆ, ಸಹೃದಯಿ ಅಂತ ಕರೀತಾರೆ. ಅವ್ರ ಹೃದಯವನ್ನು ಮುಟ್ಟದಂಥ ವ್ಯಕ್ತಿ ಯಾರಂದ್ರೆ ಯಾರು ಆ ಪುಸ್ತಕನ ಓದ್ತಾರೆ, ಅದ್ರ ಬಗ್ಗೆ ವಿಮರ್ಶೆ ಚರ್ಚೆ ಮಾಡ್ತಾರೆ, ಅವ್ರಿಗೆ ಸಹೃದಯಿ ಅಂತ ಕರೀತಾರೆ. ಸೊ ಎಲ್ಲ ಸಹೃದಯಗಳು ಒಂದು ಭೈರಪ್ಪ ಸಾಹೇಬ್ರದ್ದು ಒಂದು ಕಾದಂಬರಿ ಬರ್ತೈತಿ ಅಂತಂದ್ರೆ ಅತ್ಯಂತ ಹೆಚ್ಚು ಕಾಯ್ದು ಕಾಯ ಕಾದ್ಬಿಟ್ಟು ಇವತ್ತು ರಿಲೀಸ್ ಆಕೈತಪ್ಪ ಅಂದ್ರೆ ಆವತ್ತಿನ ಪ್ರತಿ ತಗೊಂಡು ಓದ್ಬೇಕನ್ನೋ ಸಂಖ್ಯೆ ಇಡೀ ನಮ್ಮ ನಾಡಿನಲ್ಲಿ ಅತ್ಯಂತ ಹೆಚ್ಚಿದ್ದದಂದ್ರೆ ಅದು ಭೈರಪ್ಪ ಸಾಹೇಬ್ರಿಗೆ ಮಾತ್ರ. ಸೊ ಅಂತ ಒಂದು ಅದ್ಭುತ ಕಾದಂಬರಿಕಾರ ಅವರು.
ನಮ್ಮ ಸಂಸ್ಕೃತಿಯನ್ನು, ನಮ್ಮ ನಾಡಿನ ಸಾಹಿತ್ಯವನ್ನು ಅವರು ಅಜರಾಮರಗೊಳಿಸ್ಯಾರ. ಅವರು ಭೌತಿಕವಾಗಿ ಇವತ್ತು ಲೀನ ಆಗಿದ್ದಾರೆ, ಆದರೆ ಅವರ ಸಾಹಿತ್ಯ ಮಾತ್ರ ಸೂರ್ಯಚಂದ್ರ ಇರೋ ತನಕನೂ ಅದು ಅಜರಾಮರವಾಗಿ ಉಳಿಯುವಂಥ ಸಾಹಿತ್ಯ ನಿರ್ಮಾಣ ಮಾಡಿ ಹೋಗಿದ್ದಾರೆ. ನಮ್ಮ ಭೂಮಿ ಮೇಲೆ ನಾವೇನಾದರೂ ಒಂದು ಉಳಿಸ್ಬೇಕು ಹೆಜ್ಜೆನ ಅಂತಂದ್ರೆ ಅದು ಸಾಹಿತ್ಯದ ಮೂಲಕ ಸಾಧ್ಯ. ಬೇರೆ ಎಲ್ಲವನ್ನೂ ಅಳಿಕ್ ಹೋಗ್ಬೋದು, ಸಾಹಿತ್ಯ ಹಂಗಲ್ಲ. ಹಲವಾರು ಸಾವಿರಾರು ವರ್ಷಗಳವರೆಗೆ ಅದು ಹಂಗೆ ಮುಂದುವರಿತಾ ಹೋಗ್ತೈತೆ. ಸೊ ಅಂಥ ಒಂದು ಅದ್ಭುತ ಕನ್ನಡ ಸಂಸ್ಕೃತಿಯನ್ನು ಅವರು ಬೆಳೆಸಿ ಹೋಗಿದ್ದಾರೆ. ಅವರಿಗೆ ಇವತ್ತು ನಮ್ಮ ಕರ್ನಾಟಕದ ನಾಡು ಪೂರ್ತಿ, ಭಾರತದ ನಾಡು ಮತ್ತು ಇಡೀ ವಿಶ್ವನೇ ಕಂಬನಿಯನ್ನು ಸುರಿಸ್ತಾ ಇದೆ. ಅವರ ಕುಟುಂಬಕ್ಕೂ ಮತ್ತು ನಮ್ಮನ್ನು ಏನು ಅವ್ರು ಆಗಲಿದ್ದಾರೆ, ನಮ್ಮ ಎಲ್ಲ ಕನ್ನಡ ಅಭಿಮಾನಿಗಳಿಗೆ, ದೇಶಾಭಿಮಾನಿಗಳಿಗೆ, ವಿಶ್ವದ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಭೈರಪ್ಪನವರ ಅಭಿಮಾನಿಗಳಿಗೆ ಆ ದುಃಖವನ್ನು ಭರಿಸುವ ಶಕ್ತಿ ದೇವರು ಭಗವಂತ ಕೊಡಲಿ ಅಂತ ಹೇಳಿ ನಾನು ಬೇಡ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ.
ಆರು ಕೋಟಿ ಕನ್ನಡಿಗರ ಮನಸ್ಸನ್ನು ಗೆದ್ದವರು ಇವರು. ಈ ದೇಶಕ್ಕೆ ದೊಡ್ಡ ಸಾಹಿತ್ಯದ ಕೊಡುಗೆಯನ್ನು ಕೊಟ್ಟಂಥವರು ಭೈರಪ್ಪನವರು. ನಾನು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಮಹಾರಾಜಾಸ್ ಕಾಲೇಜ್, ಮೈಸೂರು ಯೂನಿವರ್ಸಿಟಿಗೆ ಮಹಾರಾಜಾಸ್ ಕಾಲೇಜ್ಗೆ ಹೋದವನು ಎಪ್ಪತ್ತರಿಂದ ಎಪ್ಪತ್ತೈದರವರೆಗೆ. ಆಗ ಇವರ ವಂಶವೃಕ್ಷ ಕಾದಂಬರಿ ಬಿಡುಗಡೆ ಆಯಿತು. ಆಗೆಲ್ಲ ಕನ್ನಡದ ಪಂಡಿತರು, ಸಾಹಿತ್ಯ ಆಸಕ್ತರು ಭಾಳ ಇದ್ದರು. ಅವತ್ತಿನ ಕಾಲಕ್ಕೆ ಕುವೆಂಪು ಅವರಾಗಲಿ, ನಿಮಗೆ ಶಿವರಾಮ್ ಕಾರಂತರಾಗಲಿ, ಮೈಸೂರಿನಲ್ಲೇ ಬೇಂದ್ರೆಯವರಾಗಲಿ ಬೇಂದ್ರೆಯವರಾಗಲಿ ಆ ಕಾಲಕ್ಕೆ ಭಾಳ ಜನ ಮೈಸೂರು ಯೂನಿವರ್ಸಿಟಿ ಕನ್ನಡ ಮೇಜರ್ ಕೇಳಿದ್ರು ಕೊಡ್ತಿರಲಿಲ್ಲ ಮಹಾರಾಜ ಕಾಲೇಜಲ್ಲಿ, ಅಲ್ಲೇ ಇದ್ದಿದ್ದು ಜಾಸ್ತಿ ಕನ್ನಡ ಮೇಜರಿಗೆ. ಸುಜಾ ನಾರಾಯಣ್ ಶೆಟ್ಟರು ಮತ್ತು ನಮ್ಮ ಪ್ರಸಾರಾಂಗದ ಡೈರೆಕ್ಟರ್ ಆಗಿದ್ದಂಥ ಹಲವಾರು ಜನ, ಶಿವರುದ್ರಪ್ಪನವರು, ಇವರೆಲ್ಲರೂ ಬೆಂಗಳೂರು ಯೂನಿವರ್ಸಿಟಿ, ಮಹಾರಾಜಾಸ್ ಯೂನಿವರ್ಸಿಟಿ, ಮೈಸೂರು ಯೂನಿವರ್ಸಿಟಿಲಿ ಭಾಳ ಪೈಪೋಟಿ ಇತ್ತು ಅವತ್ತಿನ ಕಾಲಕ್ಕೆ. ಇವ್ರು ಇಲ್ಲಿ ಬಂದಿರಲಿಲ್ಲ, ಬಹುಶಃ ಗುಜರಾತಲ್ಲೂ ಎಲ್ಲೋ ಹೊರಗಡೆ ಇದ್ರು. ನಾವು ಆ ಮಾನಸ ಗಂಗೋತ್ರಿ ಬಿಟ್ಟು ಎಪ್ಪತ್ತೈದರ ಮೇಲೆ ಇವರು ಅಲ್ಲೇ ರೀಜನಲ್ ಕಾಲೇಜ್ ಅಂತ ಇದೆ ಇವರ ಮಾನಸ ಗಂಗೋತ್ರಿ ಮತ್ತು J S S engineering college ಪಕ್ಕ, ಅಲ್ಲಿ ಬಂದು ಪ್ರೊಫೆಸರ್ ಆಗಿ ಕೆಲಸ ಮಾಡೋದು.
ಆಗ ನಮಗೆ ಇವರು ನಮ್ಮೂರಿನವರು ಅಂತಕ್ಕಂಥ ಬಯಕೆ, ಅವರ ಬರೆದಂಥ ಪುಸ್ತಕಗಳನ್ನ ಅವ್ರ ಬಗ್ಗೆ ಹೆಚ್ಚಂತ ಆಸಕ್ತಿ ಮೂಡಿದಂಥ ದಿನ. ಭೈರಪ್ಪನವ್ರು ಕೂಡ ಬಾಲ್ಯದಲ್ಲಿ ಸಂತೇಶ್ವರದಲ್ಲಿ ಜನ್ಮ ಕೊಟ್ಟವರು. ಅದು ಒಂದು ಸಾಧಾರಣ ಪಂಚಾಯತಿ ಹೆಡ್ ಕ್ವಾರ್ಟರ್, ಈಗ ಬಹಳ ಸಾಧಾರಣ ಹಳ್ಳಿ. ಚನ್ನರಾಯಪಟ್ಟಣ ಕೂಡ ಇನ್ನೂ ಒಂಥರ ದೊಡ್ಡ ಹಳ್ಳಿ ಹಂಗೆ ಕಾಣತಿದ್ದು, ಟೌನ್ ಹಂಗೆ ಕಾಣ್ತಿರ್ಲಾಗ. ಈ ನವೋದಯ ಸ್ಕೂಲಲ್ಲೇ ಅವ್ರ ಹೈಸ್ಕೂಲ್ನ ಕಲ್ತವ್ರು. ಆಮೇಲೆ ಅಲ್ಲಿಂದ.